ವಿದ್ಯಾರ್ಥಿಗಳೇ, ಈ ಗಣಿತಗಳನ್ನು ಮಾಡಿರಿ. ಮಾಡೋದಾತನ ವಿಡಿಯೋ ಆನ್ ಮಾಡಿರಿ. ಇಲ್ಲಿ ಎಲ್ಲ ವಿದ್ಯಾರ್ಥಿಗಳ ಲಕ್ಷ್ಯ ಕೊಟ್ಟು ನೋಡ್ರಿ. ರೀತಿ ಪ್ರಕಾರ ಗಣಿತ ಹೆಂಗೆ ಮಾಡ್ಬೇಕು ಅನ್ನೋದು ತೋರಿಸ್ತದ, ನವೋದಯದಾಗ ಹೆಂಗೆ ಮಾಡ್ಬೇಕು ಅನ್ನೋದು ತೋರಿಸ್ತದ. ನವೋದಯದಾಗ ನೀವೆಲ್ಲ ಹಿಂಗೆ ಕೂಡಿಸ್ಕೋತು, ಆಮೇಲೆ ಭಾಗಿಸ್ಕೋತು, ಅದನ್ನು ರೀತಿ ಪ್ರಕಾರ ಕಲೀಲಿಕ್ಕೆ ಬೇಕು. ಇದನ್ನು ಕಲಿಯೋದ್ರಿಂದ ಏನಾಗ್ತದಪ್ಪ ಅಂತಂದ್ರೆ ನಾವು ವಿದ್ಯಾರ್ಥಿಗಳನ್ನು ತಯಾರು ಮಾಡ್ಬೋದು. ನಾವು ಕಲ್ತೀವಂದ್ರೆ ವಿದ್ಯಾರ್ಥಿ. ನಾನು ನೋಡಿ ಎರಡು ಬುಕ್ಕ ಬರ್ದನ್ನ, ನಿಮಗೆ ಹಿಂಗೆ ಸರಾಸರಿ ಬಂದಾಗ ಏನು ಮಾಡಬೇಕು, ಆಮೇಲೆ ನಾವು ಯಾವ ಟ್ರಿಕ್ಸ್ಗಳನ್ನು ಉಪಯೋಗ ಮಾಡಬೇಕು, ಅವೆಲ್ಲ ನೀವು ಬೇಸಿಕ್ ತಿಳ್ಕೊಂಡಿಂದ ನಿಮ್ಮ ಟ್ರಿಕ್ಸ್ ಕೊಡ್ತಾನೋ. ಮೊದಲ ಬೇಸಿಕ್ ಅಂದರೆ ಟೀಚಿಂಗ್ ಲೈನ್ ಅಂದ್ರೆ ರೀತಿ, ರೀತಿ ಅಂದ್ರೆ ಸ್ಕೂಲ್ ಥಿಯರಿ, ಅದನ್ನು ಕಲಿಸಿ ಆಮೇಲೆ ಟ್ರಿಕ್ಸ್ಗಳನ್ನು ಹೇಳ್ತಾನೆ, ಲಕ್ಷ್ಯ ಕೊಟ್ಟು ನೋಡ್ರಿ. ಈಗ ನೀವು ಇದನ್ನೆಲ್ಲರೂ ಮಾಡೀರಿ ಅಂತ ತಿಳ್ಕೊಂಡು 7 ಅನುಕ್ರಮ ಸಂಖ್ಯೆಗಳ ಸರಾಸರಿ ಎಷ್ಟು ಅಂತಂತದ. ನೀವು ಅದನ್ನು ಅಂಕಿ ಬರ್ಕೋರಿ, ಬರ್ಕೊಂಡು ಮಾಡಿರಿ. ಮಾಡಿದಿಂದ ನೀವು ನನಗೆ ತೋರಿಸ್ರಿ. ಗಣಿತ ಮಾಡೋದಾಗೋ ತನಕ ನೀವು ಮ್ಯೂಟ್ ತೆಗಿಬೇಡ. ಇನ್ನೊಂದು ವಿಶೇಷ, ಇನ್ನು ಮೇಲೆ ರೀಸನಿಂಗ್ಗಳು ನಿಮಗೆ ಡೈಲಿ ಮನೆಯೊಳಗೆ ರೀಸನಿಂಗ್ಗಳು ಬರ್ತಾವೆ. ಪ್ರತಿಯೊಂದು ಪೇಜಿದ ಆನ್ಸರ್ ಆಗಿಂದಾಗೆ ಇರ್ತದೆ. ನೀವು ಮ್ಯೂಟ್ ಮಾಡಬೇಕು, ಆ ಪೇಜ್ದಂದು ರೀಸನಿಂಗ್ ಹಾಕಬೇಕು. ಆನ್ಸರ್ ಬೇಕಂದ್ರೆ ಆ ಪೇಜದ ಉತ್ತರ ಆಗಿಂದಾಗೆ ಹೇಳ್ತಿರ್ತದೆ. ಚೆಕ್ ಮಾಡಿಕೊಂಡು ಒಂದು ಹಾಳಿ ಒಳಗೆ ಮಾರ್ಕಸ್ ಹಾಕೋರಿ. 100% ನವೋದಯ. ಗದ್ಯ ಭಾಗ ಅಂತೂ ಯಾರು ಬೇಕಾದವ್ರು ಹೇಳ್ತಾರೆ, ಚೆನ್ನಾಗಿ ಓದ್ಕೋರಿ ಗದ್ಯ ಭಾಗಗಳನ್ನು. ಅವು ಸಾಧ್ಯ ಆತಂದು ಟೈಮ್ ಸಿಗ್ತಾನೆ ಜೂನ್ದಾಗ ನಾ ಮಾಡಿ ಹಾಕಿರ್ತಾನೆ. ನೋಡ್ರಿ, 7 ಅನುಕ್ರಮ ಸಂಖ್ಯೆಗಳ ಸರಾಸರಿ ಎಷ್ಟು ನೀವೆಲ್ಲರೂ ಮಾಡಿರಿ, ನಾನು ನಿಮಗೆ ತಿಳಿಸ್ತನು. ವೇಗವಾಗಿ ಹೆಂಗೆ ಮಾಡಬೇಕು. ಮತ್ತು ನಾ 2 ಬುಕ್ಕ ಬರೋದನ್ನು, ಆದ್ರೆ ವೇಗವಾಗಿ ಮಾಡೋದು ಬುಕ್ಕಿನಾಗ ಬರ್ಲಿಕ್ಕೆ ಬರೋದಿಲ್ಲ, ಅದನ್ನು ವಿಡಿಯೋದ ಮಾಡಿ ತೋರಿಸ್ಬೇಕು. ವೇಗವಾಗಿ ಮಾಡೋದು ಹೆಂಗೆ ಅನ್ನೋದು ಅದನ್ನು ವಿಡಿಯೋದಾಗ ಮಾಡ್ಲಿಕ್ಕೆ ಇದ್ರಾಗ ಬುಕ್ಕದಾಗ ಬರ್ಲಿಕ್ಕೆ ಬರೋದಿಲ್ಲ. ನಾ ವಿಡಿಯೋದಾಗ ತಿಳಿಸ್ತಿರ್ತನು, ನೀವು ಲಕ್ಷ್ಯ ಕೊಟ್ಟು ನೋಡ್ರಿ. ವಿದ್ಯಾರ್ಥಿಗಳಿಗೆ ಇಷ್ಟು ಇಂಟ್ರೆಸ್ಟ್ ಬರ್ತದ, ಕಲಿಬೇಕನ್ನೋ ಭಾವನಾದಿಂದ ನೋಡ್ರಿ. ನಾ ಮಗುವಿಗೆ ತಿಳಿತದೋ ಇಲ್ಲೋ, ತಿಳ್ಕೊತಾನಿಲ್ಲೋ ಅಂತ ವಿಚಾರ ಮಾಡ್ಕೋತ ಗಣಿತ ಹೇಳ್ತಿರ್ತಾನೆ. ತಿಳಿಲಿಲ್ಲ ಅಂದ್ರೆ ಮತ್ತೆ ರಿಟರ್ನ್ ವಿಡಿಯೋ ನೀವು ರೀಪ್ಲೇ ಮಾಡ್ಕೇಸಿ ನೀವು ಕಲ್ತು ಈ ಅಭ್ಯಾಸನ ಕಲ್ತೇ ನೀವು ಮುಂದಿಂದ ಹೋಗಿರ್ಬೇಕು. ನೋಡ್ರಿ, ಈಗ ನಾ ತೋರಿಸ್ತೇನೆ. 7 ಅನುಕ್ರಮ ಸಂಖ್ಯೆಗಳ ಸರಾಸರಿ 1 + 2 + 3 + 4 + 5 + 6 ಪ್ಲಸ್ 7. ಇವಕ್ಕೆ ಪರಿಮಾಣಗಳು ಅಂತಾರೆ. ಇವಕ್ಕೆ ಪರಿಮಾಣಗಳು ನವೋದಯದಾಗ ಎಲ್ಲ ರೀತಿ ಬರ್ಕೋತ ಕೂಡಬಾರ್ದು. ಕಿದ್ ನೋಡು, ಈ ಏಳರಲ್ಲೇ ಬಾಗಿಸಿ ಬಿಡ್ರಿ. ಇವುಗಳ ಮತ್ತೆ ಮಾಡ್ರೆ ಏಳರಲ್ಲೇ ಬಾಗಿಸಿ ಬಿಡ್ರಿ. ಮಧ್ಯದ ಸಂಖ್ಯೆ ಯಾವುದು ನೋಡ್ರಿ, 1 2 3, ಈ ಕಡೆ 3, ಇದು ಮಧ್ಯದ ಸಂಖ್ಯೆ 4, ಇದೇ ಸರಾಸರಿ ಬರ್ತದ. ಟ್ರಯಲ್ ನೋಡ್ರಿ, ಬರಲೇಬೇಕು. ಕೂಡಿಸಿ ನೋಡ್ರಿ, 7 6 13, 13 18, 22, 23, 24, 25, 26, 27, 28. ಇಲ್ಲಿ 28 ಇಡ್ರಿ, ಏಳರಲ್ಲೇ ಭಾಗಿಸ್ರಿ, 7 ಒಂದಲೇ 7 ನಾಲ್ಕಲೆ, ಬರೋಬ್ಬರಿ ಸರಾಸರಿ 4 ಬಂತು. ಉತ್ತರ ಸಂಖ್ಯೆ ಡಿ. ನೋಡ್ರಿ, ಕೂಡಿಸಿದ್ರಿ ನೀವು, ಕೂಡ್ಸ್ಕೋತ ಕೂಡ್ತಾರ. ನಾನು ನೋಡ್ರಿ ಕೂಡ್ಸಿದ್ ಮತ್ತೆ 28 ಬರ್ಬೇಕಾದ್ರೆ ಏನು ಮಾಡ್ತಾನೆ ನೋಡ್ರಿ. ನಾ ಲಕ್ಷ ಕೊಟ್ಟು ನೋಡ್ರಿಲೆ, ಕಡಿ ಅಂಕಿ ಎಷ್ಟದ? 7 ಅದ. ಇದನ್ನು ಗುಂಡ್ಲೆ ಮಾಡ್ರಿ, 7ರ ಮುಂದಿನ ಅಂಕಿ ಎಷ್ಟು? 8 ಹಚ್ಕೋರಿ. ಇದು ಅರ್ಧ ಮಾಡ್ಲಿಕ್ಕೆ ಬರ್ತದ, ಇದು ಅರ್ಧ ಮಾಡ್ಲಿಕ್ಕೆ ಬರ್ತದೆ, ಇದು ಬರ್ತದಲ್ಲ ಮುಂದಿಂದ ಮಾಡ್ರಿ ಅದನ್ನ. 7 ಗುಂಡ್ಲೆ 4, 7 ನಾಲ್ಕಲೆ 28. ನೋಡ್ರಿ ಬಂತಿಲ್ಲ ಉತ್ತರ. ಇವುಗಳ ಮತ್ತೆ ನಾ ಡೈರೆಕ್ಟ್ ತೆಗದ. ಎಷ್ಟು ಅಂಕಿವ ನೋಡ್ರಿ, 1 2 3 4 5 6 7 ಅದ. ಇದನ್ನು ಏಳರಲ್ಲೇ ಬಾಗಿಸ್ಬಿಡ್ರಿ. ನೋಡ್ರಿ, 7 ನಾಲ್ಕಲೆ 28 ಬಂತ ಇಲ್ಲ. ನಿಮಗಿನ್ನೂ ಎಷ್ಟು ವೇಗವಾಗಿ ಗಣಿತಗಳು ಬೇಕು, ಎಷ್ಟು ವೇಗ, ಅತಿ ವೇಗವಾಗಿ ಅವ. ಇನ್ನು ಬಾಯಲ್ಲೇನೆ ಬರೀ ಬಿಡಿಸ್ಲಾರ್ದ ಉತ್ತರ ಹೇಳ್ಬೋದು ನೀವು ಗಣಿತಗಳು. ಯಾವಾಗ ಇದನ್ನು ಲಕ್ಷ್ಯ ಕೊಟ್ಟು ನೋಡಿದ್ರ. ಮತ್ತೆ ಇದನ್ನು ನೀವು ನೋಡಿದಾಗ ನೀವು ಪಟ್ನ ಏನು ಮಾಡಿಬಿಡ್ತೀರಿ, ಮಧ್ಯದ ಸಂಖ್ಯೆ 4 ಇರ್ತದೆ, ಅನುಕ್ರಮವಾಗಿರಬೇಕು. ನೇಮಗಳು ಇದಕ್ಕೆ ಅನುಕ್ರಮ ಸಂಖ್ಯೆಗಳಾಗಿರ್ಬೇಕು, ಬೆಸ ಸ್ಥಾನದಾಗಿರ್ಬೇಕು. ಬೆಸ ಸ್ಥಾನ ಅಂದ್ರೆ 1 2 3 4 5 6 7 ಯಾವೇ ಅಂಕಿ ಇರಲಿ ಬೆಸ ಸ್ಥಾನದಾಗ ಇರ್ಬೇಕದ. ಸಮಸ್ಥಾನದಾಗಿತ್ತಂದ್ರೆ ಏನು ಮಾಡಬೇಕು, ಯಾವ ಅಂಕಿ ಅರ್ಧ ಮಾಡ್ತೀರಿ ಆ ಅರ್ಧದ್ರ ಮೇಲೆ ಒಂದು ಅರ್ಧ ಕೂಡಿಸ್ಬಿಡೋದು. ಈಗ 8 ಅಂಕಿದ್ದು 4, 4ರಾಗ ಅರ್ಧ ಕೂಡ್ಸ್ರಿ, 10 ಇದ್ದು 5ರಾಗ ಅರ್ಧ ಕೂಡ್ಸ್ರಿ, 12 ಇದ್ದು 6ರಾಗ ಅರ್ಧ ಕೂಡ್ಸ್ರಿ, 20 ಇದ್ದು 10ರಾಗ ಅರ್ಧ ಕೂಡ್ಸ್ರಿ. ಅದು ಬರಲೇಬೇಕು, ಅನುಕ್ರಮ ಸಂಖ್ಯೆ ಇರಬೇಕು. ಅಥವಾ ಮಧ್ಯಂತರ ಬಂದಾಗೂ ನಿಮಗೊಂದು ಕೆಲವೊಂದು ಕ್ಲೂಗಳನ್ನು ತೋರಿಸ್ತೀನಿ ನಾನು. ನೋಡ್ರಿ ಇಲ್ಲಿ ನೋಡ್ರಿ, ಮಧ್ಯಂತರದಾಗ ಬಂದ್ಬಿಟ್ಟದ ನೋಡಿ. ಆದ್ರೆ ಅನುಕ್ರಮ ಸಂಖ್ಯೆಗಳಾಗಿರ್ಬೇಕು. ಅಲ್ಲಾದ್ರೂ ಅನುಕ್ರಮ ಸಂಖ್ಯೆಗಳು ಭಾಳ ಕೇರ್ಫುಲಿ ಆಗಿರ್ಬೇಕು. 10 11 12 13 14 15 ಎಷ್ಟು ಇವು ಅಂಕಿ? 1 2 3 4 5 6. 6 ಅಂದ್ರೆ ಇದರ ಅರ್ಧ ಎಷ್ಟವ ನೀವು ನೋಡ್ರಿ, ಅರ್ಧ ಅಂಕಿ ನಾವು ಹಚ್ಚಿ ನೋಡೋಣ. 10 ಪ್ಲಸ್ 11 ಪ್ಲಸ್ 12 ಪ್ಲಸ್ 13 ಪ್ಲಸ್ 14 ಪ್ಲಸ್ 15.
ಇಲ್ಲಿ ಬೆಸ ಅಂಕಿ ಅಂದ್ರೆ ಬೆಸ ಸ್ಥಾನ ಅಲ್ಲದು, ಗುಂಪುಗಳು ಸಮ ಬೆಸ ನೋಡ್ಕೋಬೇಕಾಗ್ತದೆ, ಹುಷಾರಿರ್ರಿ. ಅಂಕಿ ಹೊರಗೆ ಲಾಸ್ಟ್ ಬೆಸ ಸಂಖ್ಯೆ ಬಂದದ ಅಂತ ತಿಳ್ಕೊಂಡು ಸಮ ಅಂತ ತಿಳ್ಕೊಬಾರ್ದು. ಗುಂಪುಗಳು 1 2 3 4 5 6 ನೋಡ್ರಿ ಸಮಸ್ಥಾನ. ಇಲ್ಲಿ 7 ಬರ್ಬೇಕಂದ್ರೆ ಬೆಸ ಸ್ಥಾನ. ಈಗ ನಾ ಏನು ಹೇಳಿದ್ದ ಇದರ ಅರ್ಧ ಮಾಡ್ಕೋರಿ. 6ರ ಅರ್ಧ ಎಷ್ಟು? 3. 1 ಅಂಕಿ 2 ಅಂಕಿ 3. 12ರೊಳಗೆ ಅರ್ಧ ಕೂಡ್ಸ್ರಿ 12.5 ಬರ್ತದೆ. ಇದ್ರ ಸರಾಸರಿ ನೋಡ್ರಿ ಬರ್ತದ ಇಲ್ಲ. ಹೌದ್ರಿ ಸರ. ಮತ್ತೆ ಹೆಂಗೆ ಮಾಡಬೇಕು ನಿಮಗೆ ನಾ ತಿಳಿಸ್ತೇನೆ ನೋಡ್ರಿ. ಇದ್ರ ಮತ್ತೆ ಮಾಡಿ ತೋರಿಸ್ತನು. ಈಗ ಮೊದಲ ಬಾಯಲ್ಲಿ ಹೆಂಗೆ ಇಡ್ಬೇಕು ಅನ್ನೋದು ತೋರಿಸ್ತೇನೆ ನಾನು ನಿಮಗೆ. ನೋಡಿ ಇಲ್ಲಿ ಮಾಡಿ ತೋರಿಸ್ತಲ್ಲ. ಯಾವ್ದಲ್ಲ ಲಾಸ್ಟದ ಅಂಕಿ ಎಷ್ಟದ? 15 ಅದ. ಮುಂದಿನ ಅಂಕಿ ಎಷ್ಟು? 16. ಮತ್ತು 15 ಇಡ್ರಿ. ಆಮೇಲೆ ಇದರ ಅರ್ಧ ಮಾಡ್ರಿ, ಎಷ್ಟಾತು? 120 ಆತು. ಖರೆ 1ರಿಂದ 15 ಇಲ್ಲವು, ನಡಬರ್ಕಿ ನೋವ. ಎಲ್ಲಿಂದ ಅಂಕಿ ಚಾಲು ಆಗ್ಯದ ನೋಡ್ರಿ, 10ರಿಂದ ಚಾಲು ಆಗ್ಯದ. ಎಲ್ಲಿಂದ ಚಾಲು ಆಗ್ಯದ? ಅದು 10ರಿಂದ ಚಾಲು ಆಗ್ಯದ. ಅವಾಗ ಹೆಂಗೆ ಮಾಡಬೇಕು ನೋಡ್ರಿ. ಅದು ಹಿಂದಿನ ಅಂಕಿ ಯಾವುದು? 9 ಇಡ್ರಿ. ಅದ್ರ ಮುಂದಿನ ಅಂಕಿ 10 ಅದ. ಆಮೇಲೆ ಇದ್ರಾಗ 9 ಮಾಡ್ರಿ, ಇದನ್ನ 5 ಮಾಡ್ರಿ. 9 5 45 ಆತು. ಈಗ ನೋಡ್ರಿ 10ರಾಗ 5 ಆದ್ರೆ 5 ಮೈನಸ್ ಮಾಡ್ರಿ, 5 ಕೆಲ ಬಂತು 1, 4ರ 3 ಆದ್ರೆ 7, 75 ಬರೀಬೇಕಾದ್ರದ್ದು ಮೊತ್ತ ಬರ್ತದಿಲ್ಲ ನೋಡೋಣ. ಇಟ್ಟು ನೋಡ್ರಿ ಬರ್ತದಿಲ್ಲ. 75 ಡಿವೈಡೆಡ್ ಬೈ 6. ಇನ್ನೊಂದು 75 ಅಂತೂ ಬರ್ತದಿಲ್ಲ ನೋಡ್ರಿ. 5 4 9 3 12 13 14 15 5 1 2 3 4 5 6 7 75 ಬಂತು. ನಮ್ದು 6 ರೀತಿ ಪ್ರಕಾರ ಮಾಡಿದ್ರೆ ಬಂತು ನಮ್ಮ ಉತ್ತರ. ಇದು ವೇಗವಾಗಿ ಕೂಡ್ಸ್ಕೊತ ಕೂಡಬಾರ್ದು, ಕೂಡ್ಸಿದ್ರೂ ಬರ್ತದೆ. ಆಮೇಲೆ ಈಗ ಅಂಕಿ ಎಷ್ಟವ? 2 ಸಮಸ್ಥಾನದಾಗ. ಇಲ್ಲಿ 3 ಅಂಕಿ ಅದು, 1 2 3 ಅದು, ಈ ಕಡೆ 1 2 3 ಅದು. ಈ 12ರಾಗ ಅರ್ಧ ಕೂಡಿಸಿ ಬಿಡ್ರಿ. 12ರಾಗ ಅರ್ಧ ಕೂಡ್ಸೋದಂದ್ರೆ 1 2 ಅಂಶ 6, 12.5 ಬರ್ತದ. ಮಾಡಿ ನೋಡ್ರಿ ಬಾಕ್ಸ್ ಇದಕ್ಕೆ 75ಕ್ಕೆ 6ಲೆ ಬಾಕ್ಸ್ ರೀ, 75ಕ್ಕೆ 6ಲೆ ಬಾಕ್ಸ್ ರೀ. 75 ಭಾಗಿಲೆ 6, 6 ಒಂದಲೇ 6, ಎಷ್ಟು ಉಳಿತು? 1 ಉಳಿತು. 6 2ಲೆ 12, 3 ಉಳಿತು. 6 5ಲೆ 30 ಬಂತಿಲ್ಲ ನೋಡ್ರಿ. ಉತ್ತರ ಸಂಖ್ಯೆ ಡಿ.
ನೋಡ್ರಿ, ಇಲ್ಲ ಹಾಕ್ರಿ ಡಿ, ಉತ್ತರ ಸಂಖ್ಯೆ ಡಿ. ನೋಡ್ರಿ, ತಿಳಿತಲ್ಲ ಹೆಂಗೆ ಮಾಡ್ಬೇಕು ನಾವು? ಈ 10ರಿಂದ ಅಂದ್ರೆ 15 ಗುಂಡ್ಲೆ 16, 15 ಗುಂಡ್ಲೆ 8, 120 ಆತು. ಇಲ್ಲಿ ಅಂಕಿ ಎಷ್ಟದ? 9 ಅದ. ಇದ್ರ ಹಿಂದಿನ ಅಂಕಿ ಎಷ್ಟು ಇರ್ತದ? 9 ಇರ್ತಾವ ಅಂಕಿ. ಇದ್ರ ಹಿಂದ ಅಂಕಿಗಳು ಎಷ್ಟು? 10ರಿಂದ 9 ಇರ್ತಾವ. 9 ಗುಂಡ್ಲೆ 10, 9 ಗುಂಡ್ಲೆ 5, ನೋಡ್ರಿ 45. 120ರಾಗ 145 ಕಳೆದ್ರೆ 75. ಕೂಡಿಸಿ ನೋಡ್ರಿ, 75 ಬಂತಿಲ್ಲ. ಇದು ಯಾವಾಗ ಉಪಯೋಗ ಆಗ್ತದಂದ್ರೆ ಸರಾಸರಿ ಒಳಗೆ ಉಪಯೋಗ ಆಗಲ್ಲ ಇದು. 10, 15 ಅನುಕ್ರಮ 10ರಿಂದ ಎಷ್ಟು? 1 2 3 4 5 6. 10ರಿಂದ ಪ್ರಾರಂಭ ಮಾಡಿದ 6 ಅಂಕೆಗಳ ಮೊತ್ತ ಎಷ್ಟು? ಅನುಕ್ರಮ ಸಂಖ್ಯೆಗಳ ಮೊತ್ತ ಎಷ್ಟು? ಬಾಯಿಲೇನೆ 1000 ಕೊಡುವಲ್ರಕ್ಕ ಅವ್ರು. ಇದೇ ನಿಯಮಗಳನ್ನು ಪಾಲಿಸ್ಬೇಕು. ಸರಾಸರಿ ಗುರ್ತಾತ್ಲ ನಿಮ್ಗೆ? ಇದನ್ನು ಚೆಕ್ ಮಾಡಿ ನೋಡಿದ್ರೆ ಈಗ ಒಂದು ಉದಾಹರಣೆ ಕೊಟ್ಟ 10, 11, 12, 13 ಮತ್ತು 14 ಎಷ್ಟು? 1 2 3 4 5 ಅವ. ಇವುಗಳ ಸರಾಸರಿ ಎಷ್ಟು? ಸರಾಸರಿ ಮೊದಲು ಕಲಿಯೋದು, ಮತ್ತಂತೂ ತಾನೇ ಬರ್ತದ ಅದು. ಮತ್ತೆ ಹೆಂಗೆ ಕಂಡು ಹಿಡಿಬೇಕು ಅನ್ನೋದು ನಿಮಗೆ ನಾ ಹೇಳ್ತಾನಂತ ಮಾಡಿ ನೋಡ್ರಿ. ಮಾಡಿದಿಂದ ನಿಮ್ಮ ರೀತಿ ತಿಳಿಸ್ತಾನೆ ಮತ್ತೆ ನಾ ಬೇಕಂದ್ರೆ. ನೋಡ್ರಿ, ಮಾಡೋದಾತಂದ್ರೆ ನೋಡ್ರಿ. ವಿಡಿಯೋ ಆನ್ ಮಾಡ್ರಿ. ಮಾಡೋದಾಯ್ತಾ? ಪರಿಮಾಣಗಳು ಮತ್ತೆ ರೀತಿ ಗೀತಿ ಬರ್ಕೋತ ಕೂಡ್ಬೇಡ್ರಿ. 10 + 11 + 12 + 13 + 14. ಅಂಕಿಗಳು ಎಷ್ಟು ಎಣಸರಿ? 1 2 3 4 5. ಮಧ್ಯಂತರ ಸಂಖ್ಯೆನೇ ಸರಾಸರಿ ಬರ್ತದೆ, ನೆನ್ಪಿಟ್ಕೊಳ್ರಿ. ಅನುಕ್ರಮ ಸಂಖ್ಯೆ ಆಗಿರ್ಬೇಕು, ಬೆಸ ಸ್ಥಾನದಾಗಿರ್ಬೇಕು ಅದು. ಎಷ್ಟು ಅಂಕಿ? 5 ಗುಂಪವು. 5 ಗುಂಪದಾಗ ನಡಬರ್ಕಿನ ಸಂಖ್ಯೆನೇ ಸರಾಸರಿ ಬರ್ತದೆ. ಮಾಡಿ ನೋಡ್ರಿ. ಇದರ ಅಂಕಿ ಎಷ್ಟು? 1 2 3 4 5. ಇವುಗಳ ಮತ್ತೆ ನೋಡ್ರಿ, 14 ಅದ. 14ರ ಮುಂದಿನ ಅಂಕಿ 15. ಇದನ್ನ ಅರ್ಧ ಮಾಡ್ರಿ. 15, 15 ಏಳೆ 105 ಆತು. ಈಗ 105ರಾಗ ಎಷ್ಟು ಕಳಿಬೇಕು? ಹಿಂದೆ ಅಂಕಿ ಎಷ್ಟವ? ಇನ್ನ 9 ಅಂಕಿ ಅವ. 9 ಗುಂಡ್ಲೆ 10, 9 ಗುಂಡ್ಲೆ 5 ಬರೋಬ್ಬರಿ 45. ಇದರ 45 ಕಳೀರಿ. 105ರೊಳಗೆ 45 ಕಳೀರಿ. ಪೂಜೆ 10 4 ಆದ್ರೆ 6, 60 ಬರ್ತದಿಲ್ಲ ನೋಡ್ರಿ ನೀವೇ. ಇದು ಸುಮ್ ಟ್ರಿಕ್ಸ್ಗಳು. ಮತ್ತೆ ಕೇಳಿದಾಗ ಈ ಫಾರ್ಮುಲಾ ಭಾಳ ಉಪಯೋಗ ನೀವು. ಮತ್ತೆ ಸರಾಸರಿ ಅಂತೂ ಬಾಯದಿಂದ ಬಂದ.
ಸರಾಸರಿ 12 ಬಾಯ್ದಿಂದ ಉತ್ತರ ಬಂತು ಈಗ ನಿಮ್ಗೆ. ಅನುಕ್ರಮ ಸಂಖ್ಯೆಗಳಾಗಿರ್ಬೇಕು, ಬೆಸ ಸ್ಥಾನದಾಗಿತ್ತಾರೆ ಮಧ್ಯದ ಸಂಖ್ಯೆನೇ ಸರಾಸರಿ ಇರ್ತದೆ. ಅನುಕ್ರಮ ಸಂಖ್ಯೆಗಳಾಗಿರ್ಬೇಕು, ನೆನ್ಪಿಟ್ಟುಕೊರಿ, ಮನ್ಸಿಗೆ ಬಂದದ್ದು ಅಲ್ಲ. 15, 21, 31, 51, 71 ಇದ್ರೆ ಅಲ್ಲ, ಅನುಕ್ರಮ ಸಂಖ್ಯೆಗಳಾಗಿರಬೇಕು. ನೋಡ್ರಿ ಈಗ ಮಾಡಿ ನೋಡ್ರಿ, ಕೂಡ್ಸಿ ನೋಡ್ರಿ, ಇಲ್ಲಿ 60 ಬರ್ತದ ಅಂತ ಹೇಳಿನು. 4 3 7 8 9 10, 1 2 3 4 5 6, ತಳಗ 5 ಅಂಕಿ, 5 ಒಂದಲೆ 5 12ಲೆ 12 ಬಂತು. ಮಧ್ಯದ ಅಂಕಿ ಯಾವುದದ? ಸರಾಸರಿ ಅದು, ಉತ್ತರ ಸಂಖ್ಯೆ ಸಿ. ಈ ಗಣಿತಗಳನ್ನ ನೀವು ಲಕ್ಷ ಕೊಟ್ಟು ನೋಡ್ರಿ, ಇನ್ನೂ ನಿಮಗೆ ಇದನ್ನ ರಿಪೀಟ್ ರಿಪೀಟ್ ಮಾಡಿ ನೋಡ್ರಿ, ಎಷ್ಟು ಆಗ್ತೀರಿ ನೀವು. ಇನ್ನು ಬೇಕಂದಂತ ದೊಡ್ಡ ಲೆಕ್ಕ ಬರಲಿ, ಚೆನ್ನಾಗಿ ಬಿಡಿಸ್ಕೊಡ್ರಿ.